Welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೇನು ಅಂತ ಹೇಳಿದ್ರೆ, ನನ್ನ ಮಗಳಿಗೆ ತುಂಬಾ ಲೂಸ್ ಮೋಷನ್ನು. ಸೊ ಅವಳು ತುಂಬಾ ವೀಕ್ ಆಗಿಬಿಟ್ಟಿದ್ದಾಳೆ. ಹಂಗಂತೇಳಿ ತೋರಿಸೋಣ ಅಂತೇಳಿ ಬಂದಿದ್ದೀವಿ ಹಾಸ್ಪಿಟಲಿಗೆ. ನಾವು ತುಂಬ ಹಾಸ್ಪಿಟಲ್ ತೋರಿಸಿ ತೋರಿಸಿ ಅವಳಿಗೆ ಯಾವ ಹಾಸ್ಪಿಟಲಲ್ಲೂ ಕೂಡ ಕಮ್ಮಿನೇ ಆಗಲಿಲ್ಲ. ಸೊ ಹಾಗಾಗಿ ಲಾಸ್ಟ್ ಬಂದು ಕಾಮಾಕ್ಷಿಗೆ ಬಂದ್ವಿ. ಸೊ ಅಲ್ಲಿ ಸ್ಪೆಷಲಿಸ್ಟ್ ಇರ್ತಾರೆ ಅಂತೇಳಿ ಸೊ ಅಲ್ಲಿಗೆ ಬಂದಿದ್ವಿ. ಅವಳು ಹುಟ್ಟಿರೋ ಹಾಸ್ಪಿಟಲ್ ತೋರಿಸಿದ್ವಿ, ಮತ್ತು ನಮ್ಮ ಅಮ್ಮನ ಮನೇಲಿ ತೋರಿಸಿದ್ವಿ, ಮತ್ತು ಮೈಸೂರಲ್ಲಿ ತೋರಿಸಿದ್ವಿ. ಅಲ್ಲೆಲ್ಲೂ ಕೂಡ ಅವಳು ಕಮ್ಮಿನೇ ಆಗಲಿಲ್ಲ. ಸೊ ಹಾಗಾಗಿ ಲಾಸ್ಟಾಗಿ ನಾವು ಕಾಮಾಕ್ಷಿಗೆ ಬಂದ್ವಿ. ನಮ್ಮದೇ ಫಸ್ಟ್ ಅಪಾಯಿಂಟ್ಮೆಂಟ್ ಬೇಗ ತೊಗೊಂಡಿದ್ವು. ಹತ್ತು ಗಂಟೆ ಅಷ್ಟೊತ್ತಿಗೆ ಬಂದ್ವಿ. ಇನ್ನೂ ಡಾಕ್ಟರ್ ಕೂಡ ಬಂದಿರಲಿಲ್ಲ, ವೆಯ್ಟ್ ಮಾಡ್ತಾಯಿದ್ವಿ. ಏನು ಅಂತಂದರೆ, ಮಕ್ಕಳು ಮಾತಾಡಿ ನಮಗೆ ಹೇಳೋವರೆಗೂ ಕೂಡ ನಮಗೇನು ಗೊತ್ತಾಗಲ್ಲ. ಅವಳಿಗೆ ಯಾವಾಗ ಅಂದರೆ ಒಂದು ಫಿಫ್ಟೀನ್ ಡೇಸಿಂದ back to back loose motion loose motion, ಮತ್ತು ಸಡನ್ನಾಗಿ ಜ್ವರ ಬರೋದು, ಮತ್ತು ಹೊಟ್ಟೆ, ಆ ಥರ ಎಲ್ಲ ಫುಲ್ ಅವಳಿಗೆ ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಹಾಗಾಗಿ ನಾವೆಲ್ಲ ಕಡೆ ತೋರಿಸಿದ್ವಿ. ಅವಳಿಗೆಲ್ಲೂ ಆ ತೋರಿಸಿ ಮೆಡಿಸನ್ ಹಾಕೋ ದಿನ ಮಾತ್ರ ಅಷ್ಟೇ ಚೆನ್ನಾಗಿರ್ತಾಳೆ, ಬಟ್ ಮೆಡಿಸನ್ ಖಾಲಿ ಆದಮೇಲೆ ಅದೇ ರೀತಿ. ಸೊ ನಾವು ಹಂಗಾಗಿ ಅದನ್ನು ಬಿಟ್ಟರೆ ಸರಿಯಾಗಲ್ಲ ಅಂತೇಳಿ ಸೊ ಬಂದ್ವಿ. ನಾವು ಗ್ಯಾಪೇ ಕೊಟ್ಟಿಲ್ಲ ಅವಳಿಗೆ. ನಾವು ಬೇರೆ ಬೇರೆ ಹಾಸ್ಪಿಟಲಲ್ಲಿ ತೋರಿಸ್ತಾನೆ ಇದ್ವಿ, ಕ್ಯೂರ್ ಆಗುತ್ತೇನೋ ಕ್ಯೂರ್ ಆಗುತ್ತೇನೋ ಅಂತೇಳಿ. ಕಮ್ಮಿನೇ ಆಗ್ತಾನೆ ಇರಲಿಲ್ಲ. ಕೆಲವೊಂದು ಸರಿ ಏನಂತಂದರೆ ಡಸ್ಟ್ ಇನ್ಫೆಕ್ಷನ್ಸು ಮತ್ತು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ಸ್ ಅವೆಲ್ಲ ಆಗಿರುತ್ತೆ. ಯಾಕಂದರೆ ಏನೇ ಸಿಕ್ಕಿದ್ರು ಕೂಡ ಸಡನ್ ತಗೊಂಡೋಗಿ ಬಾಯಿಗೆ ಹಾಕೊಳ್ಳೋದು ಹಾಗೆಲ್ಲ ಮಾಡ್ತಿರ್ತಾಳೆ. ಹಾಸ್ಪಿಟ್ಲಲ್ಲಿ ನಾವು ಬಂದಾಗ ಅಲ್ಲಿ ಸ್ಟಾಫ್ ನರ್ಸ್ಗೆಲ್ಲ ಹೊಡ್ದು ಹೊಡ್ದು ಮಾತಾಡಿಸ್ತಾ ಇದ್ವಿ ಇವಳೇನೆ. ಹಾಗಾಗಿ ಅವರು ನನ್ನೇನೆ ಹೊಡ್ದು ಮಾತಾಡಿಸ್ತೀಯ ಅಂತೇಳಿ ಒಂದಷ್ಟು ಫನ್ನಿ ಮೂಮೆಂಟ್ ನಡೀತಾ ಇತ್ತು. ನಮ್ಮತ್ತೆ, ನಾನು, ಸಚಿನ್ ಅವರು, ಪಾಪು ಮೂರು ಜನ ಕೂಡ ಬಂದ್ವಿ. ಅವಳಿಗೆ ಎಷ್ಟು ಟ್ರೈ ಮಾಡಿದ್ರು ಕೂಡ ನಿಲ್ತಾನೇ ಇರಲಿಲ್ಲ. ನಮಗಂತೂ ಅವಳು ನೋಡಿ ನೋಡಿ ಸಾಕಾಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಬೆಳಗ್ಗೆ ತಿಂಡಿ ಕೂಡ ತಿಂದಿಲ್ಲ. ಬೆಳಗ್ಗೆ ಎದ್ದು ಬೇಗನೆ ನಾವು ಬೇ ಹಾಸ್ಪಿಟಲ್ಗೆ ಬಂದು ಅಪಾಯಿಂಟ್ಮೆಂಟ್ ತೊಗೊಬಿಟ್ಟಿದ್ವಲ್ಲ ಅಂತೇಳಿ ನಮ್ಮದೇ ಫಸ್ಟ್ ಒ ಪಿ ಡಿ ಆಗಿತ್ತು. ಅವಳು ನಗ್ನಗ್ತಾ ಚೆನ್ನಾಗಿದ್ದಾಳೆ ಅಷ್ಟೇ, ಬಟ್ ಅವಳಿಗೆ ಹೊಟ್ಟೆನಲ್ಲಿ ಪ್ರಾಬ್ಲಮ್ಮು, ಅಂದರೆ ಅದೇ ಲೂಸ್ ಮೋಷನ್ ಥರ, ಮತ್ತು ಸಡನ್ ಸಡನ್ನಾಗಿ ಮ ಮಿಡ್ ನೈಟೆಲ್ಲ ಜ್ವರ ಬರೋದು, ಮತ್ತು ಆ ಥರ ಎಲ್ಲ ಹೀಟ್ ಜಾಸ್ತಿ ಆಗಿದೆ, ಮತ್ತು ಬಾಡಿ ಅದೆಲ್ಲ ಇತ್ತು. ಸೊ ಹಾಗಾಗಿ ಒಂದು ಸರಿ ತೋರಿಸ್ಕೊಂಡು ಹೋಗ್ಬಿಡೋಣ, ಇಲ್ಲೊಂದು ಸರಿ ಇಲ್ಲೇ ತೋರಿಸಿದ್ರೆ ಗುಣ ಆಗುತ್ತೇನೋ, ಅದರಲ್ಲೂ ಇವರು ಸ್ಪೆಷಲಿಸ್ಟ್ ಅಂತ ಹೇಳಿದ್ರಲ್ಲ ಅಂತೇಳಿ ಬಂದ್ವಿ. ಸದ್ಯ ಇವ್ರ ಕೈ ಗುಣದಿಂದ ನನ್ನ ಮಗಳು ವಾಸಿ ಆಗಿಬಿಟ್ರೆ ಸಾಕು.
ನಾನಿನ್ನ ತಿಂಡಿನೇ ತಿಂದಿಲ್ಲ. ಸೊ ಹಾಗಾಗಿ ನಾಷ್ಟ ಮಾಡೋಣ ಅಂತ ಬರ್ತಾ ಇದ್ದೀನಿ.
ಸಿಲ್ವರ್ ಬ್ಲ್ಯಾಕ್.
ಮಕ್ಳಿಗೇನಾದರೂ ಆಗ್ಬಿಟ್ರೆ ಯಾವ ಥರ.
ನಾನಂತೂ ಮನೆಯಲ್ಲಿ ತಿಂಡಿನೂ ಕೂಡ ಮಾಡಲಿಲ್ಲ. ಯಾಕೆ ಅಂತಂದರೆ ಅಪಾಯಿಂಟ್ಮೆಂಟ್ ತೊಗೊಬಿಟ್ಟಿರೋ ನಮ್ಮ ಮನೆಯವ್ರು ಬೇಗನೆ ಹೋಗಿ, ಫಸ್ಟ್ ನಮ್ಮದೇ ಬೇಗ ಆಗಲಿ ಅಂತ. ಯಾಕಂದರೆ ಕಾಸ್ಟ್ಲಿಯೆಸ್ಟ್ ಹಾಸ್ಪಿಟಲ್ ಅಲ್ವಾ, ಸೊ ಹಾಗಾಗಿ ಡಾಕ್ಟರ್ ಟೈಮಿಂಗ್ಸ್ ಇಷ್ಟು ಟೈಮಿಂಗ್ಸ್ ಒಳಗಡೆ ಅಷ್ಟು ಟೈಮಿಂಗ್ಸ್ ಒಳಗಡೆ ಹೋಗಬೇಕು. ಸೊ ಹಂಗಾಗಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾಳ ಅಂತೇಳಿ ನಾನು ತಿಂಡಿನೂ ಮಾಡಲಿಲ್ಲ, ಪಾಪಗೂ ತಿನ್ನಿಸಿಲ್ಲ, ಬೇಗನೆ ಬಂದ್ವಿ. ಇವಾಗ ಸಚಿನ್ ಅವರು ನನಗೆ ತಿಂಡಿ ತೊಗೊಬರಕ್ಕಂತ ಹೋಗಿದ್ದಾರೆ. ನಾನಿಲ್ಲಿ ಪಾರ್ಕ್ ಹಿಂದೆ ಕಡೆ ಚೆನ್ನಾಗಿದೆ ಪಾರ್ಕು, ಕುತ್ಕೊಂಡು ವೆಯ್ಟ್ ಮಾಡ್ತಿದ್ದೀನಿ. ಪಾಪುಗೆ ಅವಳಿಗೆ ತೋರ್ಸಾದ್ಮೇಲೆ ಏನಾದ್ರು ನಾಷ್ಟ ಕೊಡಿಸ್ಬೇಕು. ಅವ್ರು ಡಾಕ್ಟ್ರು ಏನು ತಿನ್ನಿಸಿ ಅಂತ ಹೇಳ್ತಾರೆ ಅದ್ರ ಮೇಲೆ ನಾವು ತಿಂಡಿ ಕೊಡಬೇಕು. ಪಾಪು ನಮ್ಮ ಅತ್ತೆ ಹತ್ರ ಒಳಗಡೆ ಇದ್ದಾಳೆ, ಹಾಸ್ಪಿಟ್ಲ್ ಒಳಗಡೆ. ನಾವಿಲ್ಲಿ ಕ್ಯಾಂಟೀನ್ ಹತ್ರ ಬಂದ್ವಿ ನಾಷ್ಟ ಮಾಡ್ಕೊಂಡು ಹೋಗೋಣ ಅಂತ. ನನ್ನ ಮಗಳಿಗೆ ಏನು ಈ ಮೋಷನ್ ಪ್ರಾಬ್ಲಮ್ ಅಂದರೆ ಬೇದಿ, ಲೂಸ್ ಮೋಷನ್ ಆದಾಗಿಂದನೂ ಒಂದು ಹಾಸ್ಪಿಟಲ್ ತೋರಿಸಿದ್ದೀವಿ ತೋರಿಸಿದ್ದೀವಿ ಇವನ್ ಎಲ್ಲಿ ತೋರಿಸಿದ್ರು ಕೂಡ ಅವಳಿಗೆ ವಾಸಿನೇ ಆಗ್ತಿಲ್ಲ. ಅಮ್ಮನ ಮನೆ ಹುಣ್ಸೋಳ್ ತೋರಿಸಿದ್ದೀವಿ, ಅವಳು ಹುಟ್ಟಿರೋ ಹಾಸ್ಪಿಟಲಲ್ಲಿ ತೋರಿಸಿದ್ದೀವಿ, ಮತ್ತು ಮೈಸೂರಲ್ಲಿ ತೋರಿಸಿದ್ದೀವಿ. ಅಲ್ಲೆಲ್ಲೂ ತೋರಿಸ್ದೆ ಅವಳಿಗೇನು ಕೂಡ ಗುಣನೇ ಆಗ್ತಿಲ್ಲ. ಸೊ ಹಾಗಾಗಿ ಫೈನಲ್ ಕಾಮಾಕ್ಷಿಗೆ ಬಂದ್ವಿ. ಇಲ್ಲಿ ತೋರಿಸಿದ್ರೆ ಮೇ ಬಿ ಕ್ಲಿಯರ್ ಆಗ್ಬೋದು ಅಂತೇಳಿ ನೋಡೋಣ. ಡಾಕ್ಟರ್ಸು ಬರೋದು ಎಷ್ಟೊತ್ತಿಗೆ ಅಂತ ಹೇಳಿಲ್ಲ, ಇನ್ನು ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ನಾಷ್ಟ ಮಾಡ್ಕೊಬರೋಣ ಅಂತ ಬಂದಿದ್ದೀನಿ. ಮಕ್ಳಿಗೆ ನಮಗೇನಾದರೂ ಆದರೂ ಕೂಡ ತಡ್ಕೋಬೋದು, ಬಟ್ ಮಕ್ಳಿಗೆ ಏನೇ ಆದರೂ ಕೂಡ ತಡ್ಕೊಳಕ್ಕಂತೂ ಅವ್ರು ಬಾಯಿ ಬಿಟ್ಟು ಹೇಳಲ್ಲ ಪಾಪ, ನಾವೇನೇ ಅರ್ಥ ಮಾಡ್ಕೋಬೇಕು. ಸೊ ನನ್ನ ಮಗಳಿಗೆ ಹಿಂಗೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ನಾನು ಅದಕ್ಕೇ ವ್ಲಾಗ್ ಕೂಡ ಮಾಡೋಕ್ಕಾಗ್ತಿಲ್ಲ, ಅವಳನ್ನೇ ನೋಡೋದಾಗೈತೆ. ಫುಲ್ಲು ವೀಕ್ ಆಗಿಬಿಟ್ಟಿದ್ದಾಳೆ ಲೂಸ್ ಮೋಷನ್ ಆಗಿ. ಮಕ್ಕಳಿಗೆ ಆಲ್ಮೋಸ್ಟ್ ಲೂಸ್ ಮೋಷನ್ ಅಥವಾ ಜ್ವರ ಏನೇ ಬಂದರೂ ಕೂಡ ಫುಲ್ ವೀಕ್ ಆಗಿಬಿಡ್ತಾರೆ. ಸೊ ನಾನು ನಿನ್ನೆ ಫಂಕ್ಷನ್ ಇತ್ತು ನನ್ನ ತಂಗಿದು, ನನ್ನ ತಂಗಿದು ಅಂದರೆ ನಮ್ಮ ಕನ್ನಡ ತಂಗಿ ಮಗಂದು. ನಾನು ಅಲ್ಲಿಗೂ ಕೂಡ ಹೋಗಲಿಲ್ಲ, ನನ್ನ ಮಗಳಿಗೆ ಹಿಂಗೆ ಆಗಿದೆ ಅಂತೇಳಿ. ಸುಮ್ಮನೆ ಏನಕ್ಕೆ ಮತ್ತೆ ಅಲ್ಲಿಂದ ಇಲ್ಲಿಂದ ಕರ್ಕೊಂಡೋಗಿ ಮತ್ತೆ ಅಲ್ಲಿ ಎಲ್ಲ ಮತ್ತೆ ಏನಾದ್ರು ಪ್ರಾಬ್ಲಮ್ ಆದರೆ ಬೇಡಪ್ಪ ಅಂತೇಳಿ ನಾನು ಹೋಗಲೇ ಇಲ್ಲ. ಸೊ ಅವ್ರು ಕೂಡ ಬೇಜಾರು ಮಾಡ್ಕೊಂಡ್ರು ಯಾಕೆ ಬಂದಿಲ್ಲ ಅಂತೇಳಿ. ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಪಾಪಗೆ ಆಗಿರೋ ಪ್ರಾಬ್ಲಮ್ ನಮಗೆ ಗೊತ್ತಿರುತ್ತೆ ಅಲ್ವಾ. ಸೊ ಹಾಗಾಗಿ ಎಲ್ಲಿಗೂ ಕೂಡ ಕರ್ಕೊಂಡು ಹೋಗ್ತಿಲ್ಲ, ಮನೆಯಲ್ಲೇ ಸ್ಟೇ. ನೋಡೋಣ ಡಾಕ್ಟರ್ ಬಂದು ಏನಂತ ಹೇಳ್ತಾರೆ ಅಂತ ಕೇಳಬೇಕು. ಸೊ ತಿಂಡಿ ಮಾಡ್ಬೇಕು ಇವಾಗ, ತಿಂಡಿ ಮಾಡ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಪಾಪುಗೆ ಓ ಆರ್ ಎಸ್ ಎಸ್ ಪುಡಿ ಕೊಟ್ಟಿದ್ರು, ನೀರಿಗೆ ಹಾಕಿ ಕುಡಿಸಿ ಅಂತೇಳಿ. ಅದನ್ನು ಕುಡ್ಸೋಷ್ಟ್ರೊಳಗೆ ನಂಗೆ ಸಾಕು ಸಾಕೋಯ್ತು. ಅವಳು ಸುಸ್ತಾಗ್ಬಿಡ್ತಾಳೆ, ವೀಕ್ ಆಗಿಬಿಡ್ತಾಳೆ, ಸೊ ನೀವು ಓ ಆರ್ ಎಸ್ ಎಸ್ ಕುಡಿಸ್ತಾನೆ ಇರಬೇಕು ಅವಾಗವಾಗ ಅಂತ ಹೇಳಿದರು. ಹಂಗಾಗಿ ಅದನ್ನು ಕುಡ್ಸೋದಕ್ಕೆ ಎಷ್ಟು ಟ್ರೈ ಮಾಡಿದ್ರು ಕುಡಿತಾನೆ ಇರಲಿಲ್ಲ. ನಮ್ಮ ಅತ್ತೆ ಆಗಿರ್ಬೋದು, ಸಚಿನವ್ರಾಗಿರ್ಬೋದು, ಅವಳಿಗೆ ಏನೇನೋ ಪುಸ್ಲಾಯಿಸ್ತಾಯಿದ್ರು, ಅಂತೂ ಕುಡಿತಿರ್ಲಿಲ್ಲ ಗೈಸ್. ಅವಳು ಸಖತ್ ಹಠ ಮಾಡ್ತಾಯಿದ್ಲು, ಕುಡಿದೇ ಇರಲಿಲ್ಲ.
ಫೈನಲಿ ಮನೆಗೆ ಬಂದ್ವಿ. ನಾನು ಅಮ್ಮನ ಮನೆಗೆ ಬಂದೆ. ನಾಳೆ ಹುಣ್ಣಿಮೆ ಆಗಿರೋದ್ರಿಂದ ಸೊ ಅವಳಿಗೇನಾದರೂ ಒಂದು ಮಾಡ್ಸೋಣ ಅಂತೇಳಿ, ಅಂದರೆ ಬಿದ್ದಿರೋ ಜಾಗದಲ್ಲಿ ಜಾಗ ಸರಿ ಇರಲ್ಲ, ಸೊ ಬಿದ್ದುಬಿಟ್ಟಿರಲ್ಲ ಮಕ್ಕಳು, ಆ ಜಾಗಗಳು ಸರಿ ಇರಲ್ಲ, ಬಿದ್ದು ಬೀಳ್ ಮಾಡ್ಸೋಣ ಅಂತೇಳಿ ಸೊ ಬಂದಿದ್ದೀನಿ. ಇವಾಗ ಜಸ್ಟ್ ಇವಾಗಷ್ಟೇ ಬಂದ್ವಿ ನಾನು ಪಾಪು, ಸಚಿನವ್ರು ಬರಲಿಲ್ಲ. ದುಡ್ಡು ಇಲ್ಲಿ ಸ್ಮೈಲಿ ಸ್ಮೈಲ್ ಮಾಡ್ಕೊಂಡಿದ್ದಾಳೆ ಅಷ್ಟೇ. ಬಟ್ ಅವಳಿಗೆ ಹೆವಿ ವೀಕ್ ಆಗಿಬಿಟ್ಟಿದ್ದಾಳೆ ಮತ್ತು ಹೆವಿ ಲೂಸ್ ಮೋಷನ್ನು. ನೋಡೋಣ ಇವಾಗ ರೆಡಿ ಆಗ್ತಾಳೆ ಅಂತ ಅಂದ್ಕೊಂಡಿದ್ದೀವಿ. ಈ ಮೆಡಿಸನ್ ಆದರೂ ವರ್ಕ್ ಆದರೆ ಸಾಕು. ಹಾಂ, ನೀರು ಕುಡಿತೀಯಾ? ಹಾಂ ಹಾಂ ಮೇಡಮ್. ಹಾಂ, ಅವಳಿಗೆ ಓ ಆರ್ ಎಸ್ ಎಸ್ ಕುಡಿಸ್ತಾನೆ ಇರಬೇಕು, because ಅವಳು ಸುಸ್ತಾಗಬಾರ್ದು ಅಂತೇಳಿ. ಅದೊಂದಷ್ಟು ಪ್ಯಾಕ್ ಕೊಟ್ಟಿದ್ದಾರೆ ಓ ಆರ್ ಎಸ್ ಎಸ್ ಕುಡ್ಸೋಕ್ಕೆ. ಅವಳಿಗೆ ಸುಸ್ತಾಗೋದಲ್ಲದೆ ನನಗೆ ಸುಸ್ತಾಗ್ಬಿಡುತ್ತೆ. ಅವಳು ನೋಡಿ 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 ಅಪ್ಪ ನನಗೆ ಸಾಕಾಗ್ಬಿಟ್ಟೈತೆ. ಎಷ್ಟೊತ್ತುಗಳು ಕ್ಯೂರ್ ಆಗ್ತಾಳೆ ಅಂತ ಅನಿಸ್ಬಿಟ್ಟೈತೆ ನನಗೆ. ನೋಡುವ, ಆದಷ್ಟು ಬೇಗ ಅವಳು ರೆಡಿ ಅಂದರೆ ನಂಗೆ ಅಷ್ಟೇ ಸಾಕು. ಸೊ ಇದೇ ಗಾಯ್ಸ್ ಇವತ್ತಿನ ಒಂದು ವ್ಲಾಗ್. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸಿಗುವ ನೆಕ್ಸ್ಟು ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.